ನಮ್ಮ Chintmani News ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಅಸ್ತಿತ್ವಕ್ಕೆ ತಾಲೂಕು ಅಧ್ಯಕ್ಷರಾಗಿ ನವೀನ್ ಕಿರಣ್ ಆಯ್ಕೆ. ಕಾರ್ಯಕ್ರಮ ಆರಂಭವಾಗುವ ಮೊದಲು ಇತ್ತೀಚೆಗೆ ನಿಧನ ಹೊಂದಿದ ಪತ್ರಕರ್ತ ಅಂಜನಿ ಶ್ರೀನಿವಾಸ್ ರವರಿಗೆ 2 ನಿಮಿಷಗಳ ಕಾಲ ಮೌನವನ್ನು ಆಚರಣೆ ಮಾಡಿ ಸಂತಾಪ ಸೂಚಿಸಲಾಯಿತು. ತದನಂತರ ಕಾರ್ಯಕ್ರಮ ಆರಂಭವಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರ್ಯಾಯವಾಗಿ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಸ್ಥಾಪಿತ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡು ರಾಜ್ಯದ ಎಲ್ಲ ಜಿಲ್ಲೆ ಮತ್ತು ತಾಲೂಕು ಮಟ್ಟಗಳಲ್ಲಿ ಸಂಘಗಳನ್ನು ರಚಿಸಿ ಸುಮಾರು 30,000ಕ್ಕೂ ಹೆಚ್ಚು ಪತ್ರಕರ್ತರು ಈ ಸಂಘದಲ್ಲಿ ಗುರುತಿಸಿಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ತಾಲೂಕು ಸಂಘ ರಚನೆ ಮಾಡಲು ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಧ್ವನಿ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು ಮತ್ತು ಜಿಲ್ಲಾ ಪದಾಧಿಕಾರಿಗಳು ನಗರದ ಪ್ರವಾಸಿ ಮಂದಿರದಲ್ಲಿ ಸೇರಿ ನೂತನ ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಗೆ ಚಾಲನೆ ನೀಡಿದರು. ತಾಲೂಕು ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಮೂವರು ಅಭ್ಯರ್ಥಿಗಳು ಆಕಾಂಕ್ಷಿಗಳಾಗಿ ಬಯಸಿದ್ದು, ಒಂದನೇ ಇಮ್ರಾನ್ ಖಾನ್, ಎರಡನೇ ನವೀನ್ ಕಿರಣ್, ಮೂರನೇ ಶ್ರೀನಾಥ್ರವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಲು ಬಯಸಿ ತಮ್ಮ ಹೆಸರುಗಳನ್ನು ತಿಳಿಸಿದರು. ಮೂವರಲ್ಲಿ ಶ್ರೀನಾಥ್ರವರು ಸ್ಪರ್ಧೆ ಕಣದಿಂದ ಹಿಂಪಡೆದಾಗ ಅಂತಿಮವಾಗಿ ಇಬ್ಬರು ಇಮ್ರಾನ್ ಖಾನ್ ಮತ್ತು ನವೀನ್ ಕಿರಣ್ ಅಧ್ಯಕ್ಷರಾಗಬೇಕೆಂದು ಪಟ್ಟು ಹಿಡಿದರು. ಜಿಲ್ಲಾಧ್ಯಕ್ಷರು ಇಬ್ಬರು ಹೋಗಿ ಮಾತಾಡಿಕೊಂಡು ಬರಲು ತಿಳಿಸಿದರು. ಅವರ ಅನುಪಸ್ಥಿತಿಯಲ್ಲಿ ಎಲ್ಲಾ ಪತ್ರಕರ್ತರ ಸದಸ್ಯರನ್ನು ಯಾರ ಪರ ಎಷ್ಟು ಸದಸ್ಯರು ಬೆಂಬಲ ನೀಡಿ ಎಂದು ತಿಳಿಸಿದಾಗ ನವೀನ್ ಕಿರಣ್ ಪರ 12 ಜನ ಕೈ ಎತ್ತಿದರು. ಇಮ್ರಾನ್ ಖಾನ್ ಪರ ಇಬ್ಬರು ಕೈ ಎತ್ತುವ ಮೂಲಕ ನವೀನ್ ಕಿರಣ್ ಪರ ಬಹುಮತ ಸಾಬೀತಾದ ಹಿನ್ನೆಲೆ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದರು. ತದನಂತರ ತಾಲೂಕು ಸಂಘದ ಇತರೆ ಪದಾಧಿಕಾರಿಗಳನ್ನು ನೇಮಕ ಮಾಡಲು ತಾಲೂಕು ಅಧ್ಯಕ್ಷರಿಗೆ ಜವಾಬ್ದಾರಿ ನೀಡಿದರು. ಅಧ್ಯಕ್ಷರು ಮತ್ತು ಸದಸ್ಯರು ಸಮಾವೇಶಗೊಂಡು ಚರ್ಚೆ ಮಾಡಿ ಅಂತಿಮವಾಗಿ ಗೌರವಾಧ್ಯಕ್ಷರಾಗಿ ಮಸ್ತಾನ್ವಲಿ ಎನ್, ಉಪಾಧ್ಯಕ್ಷರುಗಳಾಗಿ ರಾಮಚಂದ್ರಪ್ಪ, ಮನ್ಸೂರ್ ಅಹಮದ್, ಸಲ್ಮಾನ್ ಖಾನ್, ಕಾರ್ಯಾಧ್ಯಕ್ಷರಾಗಿ ನಾಗೇಂದ್ರ ಬಾಬು ಆರ್, ಪ್ರಧಾನ ಕಾರ್ಯದರ್ಶಿಯಾಗಿ ಆರ್.ಕೆ. ಇಮ್ರಾನ್ ಖಾನ್, ಖಜಾಂಚಿಯಾಗಿ ಕೃತಿ ಸೀನಾ, ಕಾರ್ಯದರ್ಶಿಯಾಗಿ ಶ್ರೀನಾಥ್ ಮತ್ತು ಸದಸ್ಯರುಗಳಾಗಿ ನರಸಿಂಹಮೂರ್ತಿ, ಶ್ರೀನಿವಾಸ್ ಕೆಇ, ಅಮೃತ್, ಸುನಿಲ್, ಅಭಿಷೇಕ್ ಎ, ಗಿರೀಶ್ ಎನ್ ರವರನ್ನು ನೇಮಿಸಲಾಯಿತು. ಆರ್.ಡಿ. ಮಂಜುನಾಥ್ ರವರನ್ನು ತಾಲೂಕು ಸಂಘದಿಂದ ಜಿಲ್ಲಾ ಸಂಘಕ್ಕೆ ಆಯ್ಕೆ ಮಾಡಲಾಯಿತು. ಎಲ್ಲ ಪ್ರಕ್ರಿಯೆ ಮುಗಿದ ನಂತರ ಮಾತನಾಡಿದ ಜಿಲ್ಲಾಧ್ಯಕ್ಷ ಸುರೇಶ್ ಬಾಬು, ಸಂಘ ಎಂದರೆ ಒಂದು ಕುಟುಂಬ ಇದ್ದ ಹಾಗೆ, ಎಲ್ಲರೂ ಅನ್ಯೋನ್ಯವಾಗಿ ಪ್ರೀತಿ ಸಹಕಾರದಿಂದ ಮುನ್ನಡೆಸಿಕೊಂಡು ಹೋಗಬೇಕೆಂದು, ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಎಂದು ತಿಳಿಸಿದರಲ್ಲದೆ, ಸಂಘ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಸಾಬೀತಾದರೆ ಅವರ ಸದಸ್ಯತ್ವವನ್ನು ರದ್ದು ಮಾಡಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಆದಿಮೂರ್ತಿ ರೆಡ್ಡಿ ಹುಟ್ಟುಹಬ್ಬ ಇರುವುದರಿಂದ ಕೇಕ್ ಕತ್ತರಿಸಿ, ತಿನ್ನಿಸಿ, ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಕಾರ್ಯಾಧ್ಯಕ್ಷರು ಶ್ರೀಮತಿ ಸುಪ್ರಿಯಾ, ಕಾರ್ಯದರ್ಶಿ ನಾರಾಯಣ ಸ್ವಾಮಿ, ಉಪಾಧ್ಯಕ್ಷಗಳಾದ ಕನ್ನಡ ಸೇನೆ ಬಾಬಾಜಾನ್, ಅನಿಲ್, ಆದಿಮೂರ್ತಿ ರೆಡ್ಡಿ, ನರಸಿಂಹಗೌಡ, ಜಿಲ್ಲಾ ಸದಸ್ಯರು ಕರಾಟೆ ರಿಯಾಜ್ ಉಪಸ್ಥಿತರಿದ್ದರು.
ಆದ್ರೆ ಒಮ್ಮತದಿಂದ ಆಯ್ಕೆ ಮಾಡ್ಕೋಬೇಕು. ಒಬ್ಬ ಡಿಸಿಷನ್ ಅಲ್ಲ ಇದು. ಈಗ ನಾವಾದ್ರಷ್ಟೇ, ನೀವಾದ್ರಷ್ಟೇ, ಎಲ್ಲ ಸೇರಿ ನೀವು ಜಿಲ್ಲೆನಿದಾರ ಅದಕ್ಕೆ ಅವ್ರನ್ನ ನೀವು ಸೆಲೆಕ್ಷನ್ ಮಾಡಿ ಒಂದು ಲೆಟ್ರಲ್ಲಿ ನಮಗೆ ಜಿಲ್ಲೆ ಕೊಡ್ರಿ, ನಾವು ಸ್ಟೇಟ್ ಕೊಡ್ತೀವಿ. ಅವ್ರು ಒಪ್ಕೊಂಡ್ಮೇಲೆ ನೀವು ಮೆಂಬರ್ಶಿಪ್ ಮಾಡ್ಕೊಳ್ಳಿ. ನೀವೇ ನೀವೇ ಮಾಡ್ಕೊಳ್ಳೋಂಗಿಲ್ಲ. ಮತ್ತು ನಿಮ್ಮ ಸಮಸ್ಯೆಗಳು ಏನಿದ್ರೆ ಹಾಂ, ಒಂದು ಕಾರ್ಯಕ್ರಮ ಇದೆ.
ಎರಡನೇದು.
ಆ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷ ಸಮ್ಮುಖದಲ್ಲಿ ನಮ್ಮ ಆದೇಶ ಪತ್ರ, ID card ಎರಡನ್ನೂ ಅಲ್ಲಿ ನಾವು ಕೊಡ್ತೀವಿ. ಎಲ್ಲ ಬರಬೇಕು. ನೀವು ಯಾವ ಥರ ವ್ಯವಸ್ಥೆ ಮಾಡ್ಕೊಂಡು ಬರ್ತೀರೋ ಅಧ್ಯಕ್ಷ ನಿಮ್ಗೆ ಬಿಟ್ಟಿದ್ದು. ಅದು ನೀವು ವ್ಯವಸ್ಥೆ ಮಾಡ್ಕೊಂಡು ಎಲ್ಲ
ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಇಬ್ಬರು ಬಿಟ್ಟಿದ್ದು.
ಹಾಂ, ಒಬ್ಬರು ಒಬ್ರು ದ್ವೇಷ ಬೆಳೆಸ್ಕೋಬೇಡ್ರಿ. ಮತ್ತು ಏನೇ ನ್ಯೂಸ್ ಬಂದ್ರೂ ಗ್ರೂಪ್ ಹಾಕ್ಕೊಂಡು ಎಲ್ಲರಿಗೂ ಶೇರ್ ಮಾಡ್ಕೊಡ್ರಿ. ಅವನಿಗೇನು ಹಾಕೋದು ಬಿಡು, ಇವ್ನಿಗೇನು ಹಾಕೋದು ಬಿಡು, ಅದು ಬಿಟ್ಬಿಡ್ರಿ. ಒಗ್ಗಟ್ಟಿದ್ರೆ ಬಲ ಇರ್ತದೆ. ಇಲ್ಲಾಂದರೆ ನಿನ್ನ ಪಾಡು ನಿಂದಾಗುತ್ತೆ, ಅವ್ರ ಪಾಡು ಅವ್ರದ್ದಾಗುತ್ತೆ. ಸಂಘ ಮಾಡಿ ನೀವು ವೇಸ್ಟ್. ಅದಕ್ಕೆ ಅವಕಾಶ ಕೊಡಬೇಡಿ. ಅಂತ ಅವಕಾಶ ಬಂದು ನಮ್ಗೆ ಗೊತ್ತಾಯ್ತಂದರೆ ರದ್ದು ಮಾಡ್ತೀವಿ ಅಷ್ಟೇ. ಯಾರೇ ಆಗಿರ್ಬೋದು, ಅಧ್ಯಕ್ಷ ಆಗಿರ್ಬಿಡಿ, ಅವರು ಅಷ್ಟೇ, ನಾನು ಅಷ್ಟೇ, ಯಾರಾದ್ರೂ ಒಂದೇ. ಯಾಕಂದರೆ ಬಂಗ್ಲೆ ಮಲ್ಕಾರ್ಜುನ್ ಸರು ಕಷ್ಟಪಟ್ಟು ಇವತ್ತು ಸಂಘನ ಕಟ್ಟವ್ರೆ. ಮೂರು ಮಾಡಿರಲ್ಲ, ಅವ್ರ ಕಷ್ಟ ಎಷ್ಟಿದೆ ಅನ್ನೋದು ನಾವೆಲ್ಲ ತಿಳ್ಕೊಬೇಕು.